Mahesh Shetty Thimarodi ಗಡೀಪಾರು ಆದೇಶಕ್ಕೆ ಮಧ್ಯಂತರ ತಡೆ ಸಿಕ್ಕಿರೋದು. ತಡೆಯಾಜ್ಞೆಯನ್ನು ಕೊಟ್ಟು ಪ್ರತಿವಾದಿಗಳಿಗೆ ನೋಟಿಸನ್ನು ಕೊಟ್ಟಿರೋದು ಹೈಕೋರ್ಟ್. ನೋಟಿಸ್ ನೀಡಿ ಅಕ್ಟೋಬರ್ 8ಕ್ಕೆ ವಿಚಾರಣೆಯನ್ನು ಮುಂದೂಡಿರೋದು ಹೈಕೋರ್ಟ್. ರಾಜ್ಯ ಸರ್ಕಾರ, ಪುತ್ತೂರು ಎಸಿ, ಬಂಟ್ವಾಳ ಡಿವೈಎಸ್ಪಿ, ಬೆಳ್ತಂಗಡಿ ಇನ್ಸ್ಪೆಕ್ಟರ್ಗಳಿಗೆ ಹೈಕೋರ್ಟ್ ಕಡೆಯಿಂದ ನೋಟಿಸ್ ಹೋಗಿದೆ. ಯಾಕೆ ಕೊಟ್ಟಿದ್ದೀರಿ ನೀವು, ಏನು ಗಡೀಪಾರು ಮಾಡಿದ್ದೀರಾ ನೀವು, ಕಾರಣ ಕೊಡಿ ಇದಕ್ಕೆ ಅಂಥೇಳಿ ನೋಟಿಸಲ್ಲಿರುತ್ತೆ. ತಿಮರೋಡಿ ವಿರುದ್ಧವಾಗಿ ಬಲವಂತದ ಕ್ರಮ ಕೈಗೊಳ್ಳಕೂಡದು ನಿರ್ದೇಶನ ಇದೆ ಇಲ್ಲಿ. ಯಾವುದೇ ಫೋರ್ಸ್ಫುಲ್ಲಾಗಿ ಯಾವುದೇ ಆ್ಯಕ್ಷನ್ ತಗೊಳ್ಳಬಾರದು ತಿಮರೋಡಿ ವಿರುದ್ಧವಾಗಿ ಅಂತ. ಹೈಕೋರ್ಟಲ್ಲಿ ಈ ಮೂಲಕ ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕವಾಗಿ ರಿಲೀಫ್ ಅಂತೂ ಸಿಕ್ಕಿದೆ. ಅಂದರೆ ಈಗ ರಾಯಚೂರಿನ ಮಾನ್ವಿಗೆ ಗಡೀಪಾರಾಗಿದ್ದದ್ದು, ಇನ್ನೊಂದು ಕಡೆ ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹಕ್ಕೆ ಸಂಬಂಧಪಟ್ಟಂತೆ ಮೂರನೇ ನೋಟಿಸನ್ನು ಸ್ಥಳೀಯ ಪೊಲೀಸರು ಅಂಟಿಸಿದ್ದಾರೆ. ಅಕ್ರಮ ತಲವಾರುಗಳು, ಬಂದೂಕು ಯಾಕಪ್ಪ ಇಟ್ಕೊಂಡಿದ್ದೆ ನೀನು ಅಂತ ಇದಕ್ಕೊಂದು ಕಾರಣ ಕೊಡು ಅಂತ ಹೇಳಿ. ತಿಮರೋಡಿ ಯಾವಾಗ ಗಡೀಪಾರು ಅಂತ ಆದೇಶ ಬಂತೋ ಆಗಿಂದ ಕಾಣಿಸ್ತಾ ಇಲ್ಲ, ತಲೆ ಮರೆಸ್ಕೊಂಡ್ರು. ಇದರ ಮಧ್ಯದಲ್ಲಿ ಹೈಕೋರ್ಟ್ಗೆ ತಿಮರೋಡಿ ಪರ ವಕೀಲರು ಅರ್ಜಿಯನ್ನು ಹಾಕೊಂಡಿರಬೇಕು. ಇದೀಗ ಈ ಗಡೀಪಾರು ಆದೇಶಕ್ಕೆ ತಡೆ ಕೊಟ್ಟಿರುವುದಲ್ಲದೆ ಕಾರಣಗಳನ್ನು ಕೇಳಿ ಎಸಿಯಿಂದ ಹಿಡಿದು ಅನೇಕರಿಗೆ ಅಲ್ಲಿ ನೋಟಿಸನ್ನು ಹೈಕೋರ್ಟ್ ಕೊಟ್ಟಿದೆ.